ಸ್ನೇಹಿತರೆ, ಡೊನಾಲ್ಡ್ ಟ್ರಂಪ್ಗೆ ನೊಬೆಲ್ ಪ್ರಶಸ್ತಿ ಬೇಕಂತೆ. ಈ ಮಹಾಶಯನಿಗೆ ನೈಸ್ ಹೊಡೆಯೋದಕ್ಕೆ ಪಾಕಿಸ್ತಾನ ಟ್ರಂಪ್ ಹೆಸರನ್ನ ನಾಮನಿರ್ದೇಶನ ಕೂಡ ಮಾಡಿದೆ. ಪಾಕಿಸ್ತಾನದ ಕತೆ ಸಾಲದು ಅಂತ ಇಸ್ರೇಲ್ ಕೂಡ ಟ್ರಂಪ್ ಅಣ್ಣಂಗೆ ನೊಬೆಲ್ ಶಾಂತಿ ಪ್ರಶಸ್ತಿ ಬೇಕು ಅಂತಿದೆ. ಇಷ್ಟೆಲ್ಲದರ ಮಧ್ಯೆ ನಮ್ಮ ದೆಹಲಿ ಮಾಜಿ ಸಿಎಂ arvind kejrival ಕೂಡ ನನಗೂ ನೊಬೆಲ್ ಬೇಕು ಅಂತಿದ್ದಾರೆ. ಅದೇನು ಜಾತ್ರೆಯಲ್ಲಿ ಸಿಗೋ ಮಕ್ಕಳ ಆಟ ಸಾಮಾನ. ನೊಬೆಲ್ ಪ್ರೈಸ್ ಕುರಿತಾಗಿ ಸಾಕಷ್ಟು ವಿವಾದಗಳಿವೆ, ಅಲ್ಲಿಯೂ ಸಾಕಷ್ಟು ತಾರತಮ್ಯವೂ ಇದೆ. ಅದೆಲ್ಲವನ್ನ ಪಕ್ಕಕ್ಕಿಟ್ಟು ನೋಡಿದ್ರೂ ನಮ್ಮ ಮಹಾತ್ಮ ಗಾಂಧೀಜಿಗೆ ಯಾಕೆ ನೊಬೆಲ್ ಪ್ರಶಸ್ತಿ ಸಿಕ್ಕಿಲ್ಲ ಅನ್ನೋ ಪ್ರಶ್ನೆ ನಿಮಗೆ ಕಾಡಿರಬಹುದು. ಶಾಂತಿಯ ಕಾರಣಕ್ಕೇನೆ ಪ್ರಸಿದ್ಧರಾಗಿದ್ದ ಗಾಂಧೀಜಿಯವರಿಗೆ ನೊಬೆಲ್ ಶಾಂತಿ ಪ್ರಶಸ್ತಿ ಮಿಸ್ ಆಗಿದ್ಯಾಕೆ? ಯಾವ್ಯಾವ ಕಾರಣಗಳಿಂದ ಅವರಿಗೆ ಪ್ರಶಸ್ತಿ ಕೈ ತಪ್ಪಿತ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀವಿ. ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಡೆ ತನಕ ನೋಡಿ. ಹಾಗೇನೆ ನೀವಿನ್ನೂ ನಮ್ಮ Mind Ledger info YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಇಪ್ಪತ್ತನೇ ಶತಮಾನದಲ್ಲಿ ಶಾಂತಿ ಅಹಿಂಸೆಗೆ ಪ್ರತೀಕವಾಗಿದ್ದ ಮಹಾತ್ಮ ಗಾಂಧಿಯವರಿಗೆ ನೊಬೆಲ್ ಶಾಂತಿ ಪ್ರಶಸ್ತಿ ಸಿಕ್ಕಿಲ್ಲ. ಆದ್ರೆ ಆ ಪುರಸ್ಕಾರಕ್ಕೆ ಒಟ್ಟು ಐದು ಬಾರಿ ಗಾಂಧೀಜಿ ಹೆಸರನ್ನ ನಾಮನಿರ್ದೇಶನ ಮಾಡಲಾಗಿತ್ತು. ಸಾವಿರದ ಒಂಬೈನೂರ ಮೂವತ್ತೇಳು, ಸಾವಿರದ ಒಂಬೈನೂರ ಮೂವತ್ತೆಂಟು ಹಾಗೂ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಸತತ ಮೂರು ಬಾರಿ ಹಾಗೂ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಮತ್ತು ಸಾವಿರದ ಒಂಬೈನೂರ ನಲವತ್ತೆಂಟರ ಜನವರಿಯಲ್ಲಿ ಹತ್ಯೆಯಾಗುವ ಕೆಲವೇ ಕೆಲವು ದಿನಗಳ ಮುಂಚೆ ಮಹಾತ್ಮ ಗಾಂಧಿ ಹೆಸರನ್ನ ನೊಬೆಲ್ ಶಾಂತಿ ಪ್ರಶಸ್ತಿಗೆ ನಾಮನಿರ್ದೇಶನ ಮಾಡಲಾಗಿತ್ತು. ಆದ್ರೆ ಐದೂ ಬಾರಿಯೂ ಗಾಂಧೀಜಿಯ ಕೈ ಸೇರುವ ಯೋಗ ಬಹುಶಃ ಆ ಪ್ರಶಸ್ತಿಗೆ ಇರ್ಲಿಲ್ವೇನೋ. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ನಾರ್ವೇಜಿಯನ್ ಸಂಸತ್ತಿನ ಸದಸ್ಯ ಒಲೆ ಕೋಲ್ಬ್ಜೋರ್ಸನ್ ಅವರು ಮಹಾತ್ಮ ಗಾಂಧೀಜಿಯವರ ಹೆಸರನ್ನ ನೊಬೆಲ್ ಶಾಂತಿ ಪ್ರಶಸ್ತಿಗೆ ನಾಮನಿರ್ದೇಶನ ಮಾಡಿದ್ರು. ಅಲ್ಲದೆ ನೊಬೆಲ್ ಶಾಂತಿ ಪುರಸ್ಕಾರಕ್ಕಾಗಿ ಹದಿಮೂರು ಅಭ್ಯರ್ಥಿಗಳ ಪೈಕಿ ಗಾಂಧಿ ಕೂಡ ಒಬ್ಬರಾಗಿದ್ರು. ಆದ್ರೆ ಪ್ರಶಸ್ತಿ ಆಯ್ಕೆ ಸಮಿತಿಯಲ್ಲಿ ಇರುವವರಲ್ಲಿ ಕೆಲವರು ಗಾಂಧಿಯವರು ನಿರಂತರ ಶಾಂತಿ ಪ್ರಿಯರಲ್ಲ, ಬ್ರಿಟಿಷರ ವಿರುದ್ಧ ಅವರು ಕರೆ ನೀಡುವಂತಹ ಅಹಿಂಸಾ ಚಳುವಳಿಗಳೇ ಹಿಂಸಾಚಾರಕ್ಕೆ ಕಾರಣವಾಗ್ತಾ ಇದೆ ಅಂತ ಪ್ರಶಸ್ತಿ ನೀಡೋದಕ್ಕೆ ವಿರೋಧಿಸಿದ್ರು. ಇದಕ್ಕಾಗಿ ಅವರು ಚೌರಿ ಚೌರಾ ಘಟನೆಯನ್ನ ಉಲ್ಲೇಖ ಮಾಡಿದ್ರು. ಇನ್ನು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ನೊಬೆಲ್ ಆಯ್ಕೆ ಸಮಿತಿಯಲ್ಲಿದ್ದ ಕೆಲವರು ಗಾಂಧಿ ಅನುಸರಿಸ್ತಾ ಇರೋ ವಿಚಾರಧಾರೆಗಳು ಭಾರತಕ್ಕೆ ಮಾತ್ರವೇ ಅನ್ವಯವಾಗತ್ತೆ ಹೊರತು ವಿಶ್ವಕ್ಕಲ್ಲ ಎನ್ನುವ ಕುಂಟು ನೆಪವನ್ನ ನೀಡಿತ್ತು. ಅದರಲ್ಲೂ ನೊಬೆಲ್ ಸಮಿತಿಯ ಸಲಹೆಗಾರ ಜಾಕೋಬಿಯಸ್ ವರ್ನ್ ಮುಲ್ಲರ್ ಅಂತೂ ದಕ್ಷಿಣ ಆಫ್ರಿಕಾದಲ್ಲಿ ಗಾಂಧೀಜಿಯವರ ಸುಪ್ರಸಿದ್ಧ ಹೋರಾಟವು ಭಾರತೀಯರ ಪರವಾಗಿ ಮಾತ್ರವೇ ಆಗಿತ್ತು. ಅಲ್ಲಿ ಗಾಂಧೀಜಿಯವರ ಹೋರಾಟವು ನಿಕೃಷ್ಟವಾಗಿ ಬದುಕ್ತಾ ಇದ್ದ ಕರಿಯರ ಪರವಾಗಿರ್ಲಿಲ್ಲ ಅಂತ ಅಭಿಪ್ರಾಯವನ್ನ ಪಟ್ಟಿದ್ರು.
ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಗಾಂಧೀಜಿ ಹೆಸರು ನೊಬೆಲ್ ಶಾಂತಿ ಪ್ರಶಸ್ತಿಗೆ ನಾಮನಿರ್ದೇಶನವೇನೋ ಆಗಿತ್ತು. ಆದ್ರೆ ಅಂತಿಮವಾಗಿ ಚೆಲ್ವುಡ್ ಲಾರ್ಡ್ ಸಿಸಿಲ್ ಅವರು ನೊಬೆಲ್ ಶಾಂತಿ ಪುರಸ್ಕಾರಕ್ಕೆ ಭಾಜನರಾಗಿದ್ರು. ಕೋಲ್ಬ್ ಜೋನ್ಸನ್ ಅವರೇ ಮತ್ತೆ ಮಹಾತ್ಮ ಗಾಂಧೀಜಿಯವರನ್ನ ಶಾಂತಿ ಪುರಸ್ಕಾರಕ್ಕಾಗಿ ಸಾವಿರದ ಒಂಬೈನೂರ ಮೂವತ್ತೆಂಟು ಮತ್ತು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ನಾಮನಿರ್ದೇಶನ ಮಾಡಿದ್ರು. ಆದ್ರೆ ಅಂದೂ ಕೂಡ ಗಾಂಧೀಜಿ ಹೆಸರನ್ನ ಪ್ರಶಸ್ತಿಗೆ ಪರಿಗಣಿಸಿರಲಿಲ್ಲ. ಈ ಎರಡು ಬಾರಿಯೂ ಸಹ ಮೊದಲ ಬಾರಿ ನೀಡಿದ್ದ ಕುಂಟು ನೆಪವನ್ನೇ ನೀಡಲಾಗಿತ್ತು. ಇದಾಗಿ ಒಂದು ದಶಕದ ಬಳಿಕ ಗಾಂಧಿ ಹೆಸರು ಮತ್ತೆ ನೊಬೆಲ್ಗೆ ನಾಮನಿರ್ದೇಶನಗೊಂಡಿತ್ತು. ಸಾವಿರದ ಒಂಬೈನೂರ ನಲವತ್ತೇಳನೇ ಸಾಲಿನ ಶಾಂತಿ ನೊಬೆಲ್ ಪುರಸ್ಕಾರಕ್ಕೆ ಆಯ್ಕೆಯಾದ ಅಂತಿಮ ಆರು ಜನರ ಪೈಕಿ ಗಾಂಧಿ ಕೂಡ ಇದ್ರು. ಆಗಲೂ ಐವರು ಆಯ್ಕೆ ಸಮಿತಿಯ ಸದಸ್ಯರ ಪೈಕಿ ಮೂವರು ಗಾಂಧೀಜಿಗೆ ಪ್ರಶಸ್ತಿಯನ್ನ ನೀಡೋದಕ್ಕೆ ನಿರಾಕರಿಸಿದ್ರು. ಅಂದು ಅದಕ್ಕವರು ಭಾರತ ವಿಭಜನೆಯ ಸಂದರ್ಭದಲ್ಲಾದ ಕರಾಳ ಘಟನೆಗಳನ್ನ ಕಾರಣವಾಗಿ ನೀಡಿದ್ರು. ಭಾರತ ಮತ್ತು ಪಾಕಿಸ್ತಾನಗಳ ನಡುವೆ ಸಂಘರ್ಷ ನಡೆಯುತ್ತಿರುವ ಸಂದರ್ಭದಲ್ಲಿ ಗಾಂಧೀಜಿಗೆ ನೊಬೆಲ್ ಶಾಂತಿ ಪುರಸ್ಕಾರ ನೀಡುವುದಕ್ಕೆ ಹಿಂದೇಟು ಹಾಕಿದ್ರಿಂದಾಗಿ ಅಂದು ಕೂಡ ನೊಬೆಲ್ ಮಿಸ್ ಆಗಿತ್ತು. ಸಾವಿರದ ಒಂಬೈನೂರ ನಲವತ್ತೆಂಟರ ಜನವರಿ ಇಪ್ಪತ್ತೆಂಟರಂದು ಗಾಂಧೀಜಿ ಹೆಸರನ್ನ ನೊಬೆಲ್ ಶಾಂತಿ ಪ್ರಶಸ್ತಿಗೆ ಐದನೇ ಬಾರಿ ನಾಮನಿರ್ದೇಶನ ಮಾಡಲಾಗಿತ್ತು. ಸಮಿತಿಯ ಮುಂದೆ ಗಾಂಧೀಜಿ ಸೇರಿದಂತೆ ಒಟ್ಟು ಆರು ಹೆಸರುಗಳಿದ್ವು. ಈ ಬಾರಿ ಗಾಂಧೀಜಿಗೆ ಪ್ರಶಸ್ತಿ ಸಿಗುವುದು ಬಹುತೇಕ ಫಿಕ್ಸ್ ಎನ್ನುವ ವಾತಾವರಣವಿತ್ತು. ಆದ್ರೆ ಇದಾಗಿ ಜಸ್ಟ್ ಎರಡೇ ಎರಡು ದಿನಕ್ಕೆ ಯಾವ ಗಾಂಧೀಜಿ ಶಾಂತಿಗಾಗಿ ದುಡಿದಿದ್ರೋ, ಅಹಿಂಸೆಗಾಗಿ ಜೀವನವನ್ನೇ ಸವೆಸಿದ್ರೋ, ರಾಷ್ಟ್ರಪಿತ ಮಹಾತ್ಮ ಎಂದು ಕರೆಸಿಕೊಂಡಿದ್ರೋ, ಅದೇ ಗಾಂಧೀಜಿ ನಾಥೂರಾಮ್ ಗೋಡ್ಸೆ ಗುಂಡೇಟಿಗೆ ಬಲಿಯಾಗಿ ಹೋಗಿದ್ರು. ಗಾಂಧೀಜಿ ನಿಧನರಾದ ಸಂದರ್ಭದಲ್ಲಿ ಅಂದಿನ ನಿಯಮದಂತೆ ಕೆಲವೇ ಕೆಲವು ವಿಶೇಷ ಸಂದರ್ಭಗಳಲ್ಲಿ ಮಾತ್ರವೇ ಮರಣೋತ್ತರವಾಗಿ ಪ್ರಶಸ್ತಿಯನ್ನ ನೀಡಲು ಅವಕಾಶವಿತ್ತು. ಹಾಗಾಗಿ ಅಂದಿನ ನಾರ್ವೇಜಿಯನ್ ನೊಬೆಲ್ ಸಂಸ್ಥೆಯ ನಿರ್ದೇಶಕರಾದ ಆಗಸ್ಟ್ ಚೌ ಅವರು ಸ್ವೀಡಿಷ್ ಪ್ರಶಸ್ತಿ ಪ್ರದಾನ ಸಂಸ್ಥೆಗಳ ಅಭಿಪ್ರಾಯವನ್ನ ಕೇಳಿದ್ರು. ಆಗ ಸಮಿತಿಯು ಆಯ್ಕೆ ಮಾಡಿದ ಬಳಿಕ ಪ್ರಶಸ್ತಿ ವಿಜೇತರು ನಿಧನರಾಗಿದ್ರೆ ಮಾತ್ರವೇ ಮರಣೋತ್ತರವಾಗಿ ಪ್ರಶಸ್ತಿಯನ್ನ ನೀಡಲು ಅವಕಾಶವಿದೆ ಎನ್ನುವ ಅಭಿಪ್ರಾಯಗಳು ಕೇಳಿಬಂದಿತ್ತು. ಆದ್ರೆ ಗಾಂಧಿ ನಿಧನರಾದ ಸಂದರ್ಭದಲ್ಲಿ ಅವರ ಹೆಸರು ಕೇವಲ ನಾಮನಿರ್ದೇಶನದ ಹಂತದಲ್ಲಿತ್ತು. ಹೀಗಾಗಿ ಕಡೆಗೂ ಗಾಂಧೀಜಿಗೆ ನೊಬೆಲ್ ಶಾಂತಿ ಪ್ರಶಸ್ತಿ ಸಿಗಲೇ ಇಲ್ಲ. ಸ್ನೇಹಿತರೆ, ಹೀಗೆ ಕುಂಟು ನೆಪಗಳ ಕಾರಣಕ್ಕೆ ಗಾಂಧೀಜಿಯವರ ಕೈತಪ್ಪಿದ್ದ ನೊಬೆಲ್ ಶಾಂತಿ ಪ್ರಶಸ್ತಿಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನೊಬೆಲ್ ಶಾಂತಿ ಪ್ರಶಸ್ತಿ ಬೇಕೇ ಬೇಕು ಅಂತ ಜಿದ್ದಿಗೆ ಬಿದ್ದಿರೋ ಟ್ರಂಪ್ ಅಣ್ಣನ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ Mind Ledger Info YouTube channel subscribe ಆಗುವುದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.